ಕರಾವಳಿಯಲ್ಲಿ ನಮ್ಮಲ್ಲಿ ಅತಿ ಹೆಚ್ಚು ಹೆಚ್ಚು ಕೋಸ್ಟಲ್ ಏರಿಯಾ ಇರುವಂಥ ಉಡುಪಿಯಲ್ಲಿ ಟೂರಿಸಂ, ಮೊದಲಿಗೆ ನಾವು ಹೋದ ವರ್ಷ ಸಹ ಇಲ್ಲಿಗೆ ಬಂದಿದ್ವಿ, ಟೂರಿಸಂ ಬಗ್ಗೆ ಬಹಳ ಚರ್ಚೆ ಮಾಡಿದ್ವಿ. ಈಗ ಟೂರಿಸಂ ಹೊಸ ಪಾಲಿಸಿ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಬಹುಶಃ ಬಹಳಷ್ಟು ಉಪಯೋಗ ಆಗುವಂತಹ encouragement for tourism, subsidy as well as coastal ಡೆವಲಪ್ಮೆಂಟ್ಗೆ ಕೆಲವಾರು ಪ್ರಾಜೆಕ್ಟ್ ಮಾಡಿದ್ದಾರೆ. ಅದನ್ನ ಹೇಗೆ ಉಪಯೋಗಿಸ್ಕೊಳೋದು ಒಂದು ಒಂದು ಚರ್ಚೆ ಮಾಡ್ತೀವಿ. ಎರಡನೇದಾಗಿ in education Udupi stands almost the top. ಅದು ಟೆಕ್ನಿಕಲ್ ಇರ್ಬೋದು ಮತ್ತು ಇನ್ನು ಯಾವುದಾದ್ರೂ ಸಬ್ಜೆಕ್ಟ್ಸ್ ಇರ್ಬೋದು. ಆದರೆ ಇಲ್ಲಿ ಇಂಜಿನಿಯರಿಂಗ್ ಇಂಡಸ್ಟ್ರೀಸ್ ಬೆಳವಣಿಗೆ ಆಗಿಲ್ಲ. ಅದನ್ನು ಸಹ ಒತ್ತು ಕೊಟ್ಟು ಇಲ್ಲಿ ಬೆಳವಣಿಗೆ ಆದರೆ ಬಹಳಷ್ಟು ಅಡ್ವಾಂಟೇಜಸ್ ಇದೆ. ಏನು ಅಂದ್ರೆ for exported related industries port ಹತ್ರ ಆಗುತ್ತೆ. ಆದ್ರೂ ಸಹ ಇಲ್ಲಿ ಇಂಡಸ್ಟ್ರಿ ಡೆವಲಪ್ ಆಗದಿರೋದ್ರಿಂದ ಈಗ ಹೊಸ policy, industry policy M S M E ನಿನ್ನೆ ತಾನೇ ನಮ್ಮ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರೋದ್ರಿಂದ ಅದರಲ್ಲೂ ಸಹ ಕೋಸ್ಟಲ್ ಏರಿಯಾಗೆ ಬಹಳಷ್ಟು ಒತ್ತು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ next future for digital transformation on youth empowering. ಇಲ್ಲಿ ಬುದ್ಧಿವಂತರು ಮತ್ತೆ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಬಹಳಷ್ಟು ಬೆಳೆದಿರೋರು, ಆದ್ರೂ ಸಹ ಉಡುಪಿಯಲ್ಲಿ ಬೆಳೆದಿಲ್ಲ. ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಹೊರಗಡೆ ಹೋಗಿ ಬೆಳೆದಿದೆ, ಇಲ್ಲಿ ಬೆಳೆದಿಲ್ಲ. ಉಡುಪಿಯಲ್ಲಿ ಹಾಸ್ಪಿಟಾಲಿಟಿ ಮತ್ತೆ digital India, digitalisation, younger generation ಅವರು ಉಡುಪಿಯವರು ಎಲ್ಲ ಬೆಂಗಳೂರು ಬಂದು ಕೆಲಸ ಮಾಡ್ತಾರೆ. So we want to develop tier two, tier three cities. To develop tier two, tier three city ಏನ್ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಮತ್ತೆ ಇಲ್ಲಿ ವಿದ್ಯಾವಂತರು ಇಲ್ಲೇ ಇದೇ ಊರಲ್ಲೇನೆ ಕೆಲಸ ಮಾಡೋದಕ್ಕೆ ಏನ್ ಬೇಕು? ಯಾಕಂದ್ರೆ ಇವತ್ತಿನ ದಿವಸ ಮುಂಚೆ ಆದ್ರೆ ಸಾಫ್ಟ್ವೇರ್ ಅಂದ್ರೆ ಬೆಂಗಳೂರು ಬಿಟ್ಟು ಬೇರೆ ಕಡೆ ಸಾಫ್ಟ್ವೇರ್ ಇಲ್ಲ ಅಂತಿದ್ರು. ಈಗ ವರ್ಕ್ ಫ್ರಮ್ ಹೋಮ್ ಅಂತ ಇರಬೇಕಾಗಿದ್ರೆ ಎಲ್ಲಿಂದ ಬೇಕಾದ್ರೂ you can do this particular software business. Why not Udupi? This another vertical which we are going to discuss in this particular ಇದು ಈ ಚರ್ಚೆ ಮಾಡಿ ಬೂಸ್ಟಿಂಗ್ ಇನ್ ಟೂರಿಸಂ ಒತ್ತು ಜಾಸ್ತಿ ನಾವು ಕೊಡ್ತಾ ಇರೋದು ಬೂಸ್ಟಿಂಗ್ ಇನ್ ಟೂರಿಸಂ. ಯಾಕೆಂದ್ರೆ ಟೂರಿಸಂ ಅಲ್ಲಿ ಬಹಳಷ್ಟು ಜಾಗಗಳಿದೆ, ಬಟ್ ಅಭಿವೃದ್ಧಿ ಇಲ್ಲ. ಸೊ ಅದನ್ನು ಸಹ ಈಗ ಒತ್ತು ತಗೊಂಡಿದ್ದೀವಿ. ಇದನ್ನೆಲ್ಲ ಚರ್ಚೆ ಮಾಡಿಬಿಟ್ಟು ಮುಂದೆ ಈ ಕೋಸ್ಟಲ್ ಉಡುಪಿ ಮತ್ತೆ ಮಂಗಳೂರಿನ ಹೇಗೆ ಬೆಳವಣಿಗೆ in industry as well as tourism as well as in digital India ಮಾಡೋದು ಒಂದು ಚರ್ಚೆಯನ್ನ ನಾವು ಇಟ್ಕೊಂಡಿದ್ದೀವಿ. ಸೊ ಬೇರೆ ವಿಷಯದಲ್ಲಿ ಇವಾಗ ಆಲ್ರೆಡಿ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನೋದನ್ನು ಸಹ ನಾವು ಚರ್ಚೆ ಮಾಡಿ ಈಗ ಒಂದು ಸಿಂಗಲ್ ವಿಂಡೋ ಅಲ್ಲಿ ಒಂದೇ ಒಂದು ಕ್ಲಿಯರೆನ್ಸ್ ಅಲ್ಲಿ ಎಲ್ಲಾ ಕ್ಲಿಯರೆನ್ಸಸ್ ಕೊಡಬೇಕು ಅಂತ ಸರ್ಕಾರ ಕೇಳಿದ್ವಿ. ಸರ್ಕಾರ in tourism as well as manufacturing ಸೆಕ್ಟರ್ಗೆ ಯಾವುದೇ ಸೆಕ್ಟರ್ ಅಲ್ಲೂ ಸಹ single window we will do it in one clearance ಅಂತ ಸಹ ಮಾಡಿದ್ದಾರೆ. ಸೊ ಈ ತರ ಅಡ್ವಾಂಟೇಜ್ ಆ ತರ ಏನಾದ್ರೂ ಡಿಫಿಕಲ್ಟಿ ಇನ್ ಕೇಸ್ ಇಲ್ಲಿನ ಜನಕ್ಕೆ ಅಥವಾ ಇಲ್ಲಿನ ಬಿಸ್ನೆಸ್ ಕಮ್ಯುನಿಟಿಗೆ ಇದ್ರೆ ಅದನ್ನ ತಗೊಂಡು ಸರ್ಕಾರದಲ್ಲಿ ಅದನ್ನ ಚರ್ಚೆ ಮಾಡಿ ಅವಕಾಶ ಮಾಡಿಕೊಡುವಂತ ಒಂದು ಕೆಲಸವನ್ನು ಮಾಡೋಣ ಅಂತ ಇಲ್ಲಿ ಬಂದ್ಬಿಟ್ಟು ಇವತ್ತಿನ ದಿವಸ ಈ ಚರ್ಚೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಪ್ರಾಬ್ಲಮ್ ಇರುವಂತದ್ದು ಆ ಕಡೆ ಕೋಸ್ಟಲ್ ಬೆಲ್ಟ್, ಆ ಕಡೆ ಸಿ ಆರ್ ಜೆಡ್, ಮತ್ತೆ ನಮ್ಮ ಎಲ್ಲ ಅಂತ ಏರಿಯಾಗಳಿರೋದ್ರಿಂದ ನಮಗೆ ಜಾಗೆಯ ಒಂದು ಮೇಜರ್ ಪ್ರಾಬ್ಲಮ್ ನಾವು ಕಾಣ್ತಾ ಇದ್ದೀವಿ.
ನಮ್ಮ ಪ್ರೆಸೆಂಟ್ಲಿ ಹೇಳ್ಬೇಕಂತಂದ್ರೆ ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಕೇವಲ ನಾಲ್ಕು ಇಂಡಸ್ಟ್ರಿಯಲ್ ಏರಿಯಾಗಳು ಮಾತ್ರ ಇರುವಂತದ್ದು. ಆ, ನಂದಿಕೂರು ಇರ್ಬೋದು, ಬೆಳಂಬು, ಮಿಯಾರು ಮತ್ತೆ ಕಾರ್ಕಳದಲ್ಲಿ. ಆ, ಈ ಎಲ್ಲ ಏರಿಯಾಗಳು ಟೋಟಲ್ ಏರಿಯಾ ತಗೊಂಡ್ರೆ ನಮ್ದು two sixty four acres of land only. ಈಗ ನಾವು ಹೊಸ ಕೈಗಾರಿಕಾ ಪ್ರದೇಶಗಳನ್ನು ಗುರುತಿಸ್ತಾ ಇದ್ದೀವಿ, ತಮಗೆಲ್ಲ ಗೊತ್ತಿರ್ಬೋದು. ಕಾರ್ಕಳ ನಿಟ್ಟೆಯಲ್ಲಿ, ಆ, ನಂತರ ಹೆಬ್ರಿ, ಆ, ಶಿವಪುರ ಇದರಲ್ಲಿ. ಅದೇ ರೀತಿ ಯು ಪಿ ಸಿ ಎಲ್ ನ ಎರಡನೇ ಹಂತದ ಏನು ಜಾಗ ಇದೆ, ಅದು ಕೆ ಡಿ ಬಿಗೆ ವಾಪಸ್ ತಗೊಂಡಿದ್ದಾರೆ five hundred acres of land. Along with that ಮುನ್ನೂರ ಮುನ್ನೂರ ಐವತ್ತರಷ್ಟು ಎಕರೆಯಷ್ಟು ಜಾಗ ಪ್ರೈವೇಟ್ ಜಾಗವನ್ನು ಗುರುತಿಸಿದ್ದೇವೆ. ಅದಲ್ಲದೆ ಇವೆಲ್ಲ ಏರಿಯಾಗಳಿಗೆ ಈಗಾಗಲೇ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. It takes time. ಯಾಕಂತಂದ್ರೆ ಈಗ ಆ ನಿಟ್ಟೆ ಮತ್ತೆ ಶಿವಪುರ ಏರಿಯಾಗೆ ಸಂಬಂಧಪಟ್ಟಾಗೆ ಕಂಪನ್ಸೇಷನ್ ಎಲ್ಲ ನಾವು ಈಗಾಗಲೇ ಕೊಟ್ಟಾಗಿದೆ. K D B S L A ವತಿಯಿಂದ ಆಗುವಂಥದ್ದು. ಅವರು ಅದನ್ನ ಸರ್ಕಾರಕ್ಕೆ ಕೆ ಡಿ ಬಿಗೆ ಹ್ಯಾಂಡ್ ಓವರ್ ಮಾಡಿ ನಂತರ ಡೆವಲಪ್ಮೆಂಟ್ ಆದ ಮೇಲೆ ಮತ್ತೆ ಕೈಗಾರಿಕೆಗಳ ಹಂಚಿಕೆ ಆಗುವಂಥದ್ದು ತಮಗೆಲ್ಲ ಗೊತ್ತಿದೆ. ಇವೆಲ್ಲ it takes time, ಯಾಕಂದ್ರೆ ಇದು ಒಂದೇ ಸಲ ಆಗುವಂತ ವಿಚಾರಗಳಲ್ಲ. ಡೆವಲಪ್ಮೆಂಟ್ ಮಾಡ್ಲಿಕ್ಕೆ I think ಒಂದರಿಂದ ಒಂದೂವರೆ ವರ್ಷ ಹ್ಯಾಂಡ್ ಓವರ್ ಆದ್ಮೇಲೆ ಟೈಮ್ ತಗೊಳ್ಳುವಂತ ಸಾಧ್ಯತೆ ಇರ್ತದೆ. ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಇಂಡಸ್ಟ್ರಿ ಮಾಡುವಾಗ ಸ್ವಂತ ಅವರ ಜಾಗೆ ಇರುವಂತದ್ದು ಬಾರಿ ಬಾರಿ ಇಂಪಾರ್ಟೆಂಟ್ ಆಗುವಂತ ಪರಿಸ್ಥಿತಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಅದರ ಒಂದು ಇದರಲ್ಲಿ ನಮ್ಮಲ್ಲಿ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಯೂನಿಟ್ಗಳು ಇದ್ದಾವೆ, ಇಪ್ಪತ್ತೆರಡು ಇಪ್ಪತ್ನಾಲ್ಕು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಯೂನಿಟ್ಗಳು ಇದ್ದಾವೆ. ಅದರಲ್ಲಿ ಕ್ಯಾಶ್ಯೂ ಇಂಡಸ್ಟ್ರಿಗಳು ಐದು ಎಕ್ಸ್ಪೋರ್ಟ್ ಯೂನಿಟ್ಗಳಿದ್ದಾವೆ, ಫಿಶ್ ಪ್ರೊಸೆಸಿಂಗ್ ಯೂನಿಟ್ಗಳು ಒಂಬತ್ತು ಫಿಶ್ ಪ್ರೊಸೆಸಿಂಗ್ ಯೂನಿಟ್ಗಳಿದ್ದಾವೆ. ಟೋಟಲ್ ಏನು ಹೋದ ವರ್ಷದ ಒಂದು ನಾವು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡಿದಾಗ seventy percent share share fish processing ಆಕ್ಟಿವಿಟಿಗಳ ಬಗ್ಗೆ ಇರುವಂತದ್ದನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ವಿಪುಲ ಅವಕಾಶ ಇರುವ ಪ್ರಕಾರ ಫಿಶ್ ಪ್ರೊಸೆಸಿಂಗ್ ಆಕ್ಟಿವಿಟಿಗಳಿಗೆ ಅದರದೇ ಆದಂತಹ ಒಂದು ಝೋನ್ ಅನ್ನ ಅಥವಾ ಹಬ್ ಅನ್ನ ಮಾಡಿಕೊಂಡ್ರೆ nearly hundred acres of land ಅಥವಾ five hundred four hundred acres of land ಅನ್ನ ರಿಲ್ಯಾಕ್ಸೇಷನ್ ಅವಧಿಯಲ್ಲಿ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೂ ಸಿ ಆರ್ ಜೆಡ್ ಅನ್ವಯಿಸ್ಬಿಟ್ರೆ ನಮ್ಗೆ ಲ್ಯಾಂಡ್ ಎಲ್ಲೂ ಸಿಗುದೇ ಇಲ್ಲ. ಫಿಶ್ ಪ್ರೊಸೆಸಿಂಗ್ ಆಕ್ಟಿವಿಟಿಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಆದಷ್ಟು ಸೀಶೋರ್ ಪಕ್ಕದಲ್ಲೇ ಮಾಡುವಂತ ಒಂದು ಪರಿಸ್ಥಿತಿ ಇದೆ, ಮಾಡಲೇಬೇಕು. ಇಲ್ಲ ಬೇರೆ ಕಡೆ ಹೋಗಿ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇರ್ಬೋದು, ಪೊಲ್ಯೂಷನ್ ರಿಲೇಟೆಡ್ ಇರ್ಬೋದು, ಅವುಗಳಲ್ಲಿ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ಒಂದು ಸ್ಪೆಷಲ್ ಆಗಿ ಒಂದು ನೀತಿ ಬರಬೇಕು. ಫಿಶ್ ಪ್ರೊಸೆಸಿಂಗ್ ಆಕ್ಟಿವಿಟಿಗಳು ಅದಕ್ಕೆ ಒಂದು ರಿಲ್ಯಾಕ್ಸೇಷನ್ ಕೊಟ್ಟು ಸಿ ಸಮುದ್ರ ದಂಡೆಯಲ್ಲಿ ಇರುವಂತಹ ಜಾಗೆಯನ್ನ ಒಂದು ಕನಿಷ್ಠ ಒಂದು ಐನೂರು ಎಕರೆಯನ್ನ ಗುರುತಿಸಿ ಸ್ಪೆಸಿಫಿಕ್ ಆಗಿ ಓಕೆ ಪೊಲ್ಯೂಷನ್ ರಿಲೇಟೆಡ್ ಮೆಜರ್ಸ್ ಅನ್ನ ತಗೊಂಡು ಪೂರಕವಾಗಿ ಮಾಡಿದ್ರೆ ನಮಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ಬೋದು ಅನ್ನುವಂತ ಒಂದು ನನ್ನ ಭಾವನೆ. ಸಮಸ್ಯೆ ಇರುವುದು ಲ್ಯಾಂಡ್. ಈ ಯಾವುದೇ ಬೃಹತ್ ಕೈಗಾರಿಕೆ ಬರಬೇಕು ಅನ್ನೋದಂದ್ರೆ ಲ್ಯಾಂಡ್ ಅಂದ್ರೆ ನಮ್ಗೆ ಇಶ್ಯೂ ಬರುವಂತದ್ದು. ಈ ಒಂದು ಕಾರಣದಿಂದ ಇದು ನಮಗೆ ಲ್ಯಾಂಡ್ ಅಲ್ಲಿ ಪ್ರಾಬ್ಲಮ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ನಾವು first investment investors meet means ಏನಂದ್ರೆ, ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಅವನಿಗೆ ಅವಕಾಶ ಮಾಡಿಕೊಡ್ಬೇಕು. ಬೇಸಿಕ್ ಅವನಿಗೆ ಬೇಕಾಗಿರೋದು ಲ್ಯಾಂಡ್. ಈಗ ನಮ್ಗೆ ಅಷ್ಟು ದೊಡ್ಡ ಲ್ಯಾಂಡ್ ಅನ್ನು ಕೊಡ್ಲಿಕ್ಕಿಲ್ಲ, ಆಗಲ್ಲ. ಇಲ್ಲಿ ಒಂದು ಒಂದೇನಿದೆ ಅಂತಂದ್ರೆ, ಗ್ರೀನ್ ಹೈಡ್ರೋಜನ್ ಅಂತ ಪ್ರಾಜೆಕ್ಟ್ ಅಂತ ತಾವು ಕೇಳ್ತಾ ಇರ್ಬೋದು.
ಸೊ ಹಾಗಾಗಿ
ಅದು ಕೋಸ್ಟಲ್ ಬೆಲ್ಟ್ ಅಲ್ಲೇ ಮಾಡ್ತಾರೆ. ಅದು ಹೆಚ್ಚಿಗೆ ಏರ್ ಏರ್ ಮೂಲಕ ಮಾಡಿ, ಇದು ವಾಟರ್ ಮೂಲಕ ಮಾಡ್ಕೊಂತ ಇದು ಮಾಡ್ಕೊಳ್ಳುವಂತ ಕ್ರಿಸ್ಟಲೈಸೇಷನ್ ಮೂಲಕ ಅಂತ ಗ್ರೀನ್ ಹೈಡ್ರೋಜನ್ ಪ್ಲಾಂಟ್ಗಳು ನಮ್ಮ ಕೋಸ್ಟಲ್ ಬೆಲ್ಟ್ ಅಲ್ಲಿ ಬರುವ ಎಲ್ಲ ಸಾಧ್ಯತೆಗಳು ಇದ್ದಾವೆ.
ಅಲ್ಲ, ಬಟ್ ಬಂದ್ ಯಾವುದು ಮೊನ್ನೆ ಅದ್ರಲ್ಲಿ ಘೋಷಣೆ ಏನಾದ್ರು.
ಘೋಷಣೆ ಆಗಿದೆ, ಇನ್ನು ಘೋಷಣೆ ಆಗಿದೆ, ಘೋಷಣೆ ಆಗಿದೆ.
ನಾರ್ತ್ ಕರ್ನಾಟಕದ.
ಸೆವೆಂಟಿ ಪ್ಲಸ್ ಕ್ಯಾಶ್ ಯೂನಿಟ್ಗಳಿದ್ದಾವೆ. ಅವು ತಮ್ಮ ಪಾಡಿಗೆ ಕ್ಯಾಶ್ ಪ್ರೊಸೆಸಿಂಗ್ಗಳ ಮಾಡ್ತಾ ಇದ್ದಾವೆ. ಅದರಲ್ಲಿ ಫ್ಲಕ್ಚುಯೇಷನ್ಸ್ ಎಲ್ಲ ಇರುತ್ತೆ, ಇದ್ದೇ ಇರುತ್ತೆ, ತಮಗೆಲ್ಲ ಗಮನಿಸಿರ್ಬೋದು. ಅದರೊಟ್ಟಿಗೆ ಯಾವ್ದಾದ್ರು ಈಗ ರೆಡಿಮೇಡ್ ಗಾರ್ಮೆಂಟ್ಸ್ ಇರುವಂತಹ ಒಂದು ಟೆಕ್ಸ್ಟೈಲ್ ಪಾಲಿಸಿಯನ್ನ ಮಾಡ್ಕೊಂಡು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಟೆಕ್ಸ್ಟೈಲ್ ರಿಲೇಟೆಡ್ ಯಾವುದೇ ಆಕ್ಟಿವಿಟಿ ಇದ್ರೂ ಸಹ they have to take all incentives and concessions under textile policy only. ಇದು ರಿಸ್ಟ್ರಿಕ್ಷನ್ಸ್ ಇದೆ. ಈಗ ಅಧ್ಯಕ್ಷರು ನಾನು ಬರ್ತಾ ಇರುವಾಗಲೇ ಮಾತಾಡ್ತಾ ಇದ್ರು. ಮೊನ್ನೆ ನಡೆದಂತ ಒಂದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಲ್ಲಿ ಆ, ಹೊಸ ಕೈಗಾರಿಕಾ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತು ಬಿಡುಗಡೆಯಾಗಿದೆ. ಅದರ ರೂಪುರೇಷೆಗಳು ಬಂದಿದ್ದಾವೆ. ಅದಕ್ಕೆ ಆಪರೇಷನ್ ಗೈಡ್ಲೈನ್ಸ್ ಎನ್ನುವಂಥದ್ದು ಇನ್ನು ನಿರ್ಮಾಣ ಆಗಬೇಕು. ಅದನ್ನು ಸಹ ಜಾರಿಗೆ ತಂದಿದ್ದಾರೆ. ಇದರಲ್ಲೂ ಸಹ ಅನೇಕ ಒಳ್ಳೆ ಅವಕಾಶಗಳಿದ್ದಾವೆ. ಅದಲ್ಲದೆ ಈಗ ನಮ್ದು ಹಿಂದಿನ ಏನು ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್ ಗಳಲ್ಲಿ ಬೈಫರ್ಕೇಶನ್ ಇತ್ತು, ಮೈಕ್ರೋ ಸ್ಮಾಲ್ ಮೀಡಿಯಂ ಇಂಡಸ್ಟ್ರಿಗಳ ಬೈಫರ್ಕೇಶನ್ ಇತ್ತು. ಮೊನ್ನೆ ಹಿಂದೆ ಮೊನ್ನೆ ಸದ್ಯ ಆದಂತ ಬಜೆಟ್ ಅಲ್ಲಿ ಅದರ ಎನ್ಹಾನ್ಸ್ ಮಾಡಿದ್ದಾರೆ. ಸ್ವಲ್ಪ ಲಿಮಿಟೇಷನ್ಸ್ ಅದರದ್ದು ಏನು ಸ್ಲ್ಯಾಬ್ ಇದೆ ಅದು ಹೆಚ್ಚಾಗಿದೆ. ಅದರಿಂದ ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್ಗಳು ಸಹ ಇದರಲ್ಲಿ ಹೆಚ್ಚಿನ ಬರುವಂತ ಚಾನ್ಸಸ್ ಇದೆ. ನಾನು ಎಫ್ ಕೆ ಸಿ ಸಿ ಆಗಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಆದಷ್ಟು ಮೈಕ್ರೋ ಯೂನಿಟ್ಗಳಿಗೆ, ಯಾಕಂತಂದ್ರೆ ನಮ್ಮ ಉಡುಪಿ ಜಿಲ್ಲೆಯ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತಗೊಂಡಾಗ ನಿಯರ್ಲಿ ಟೆನ್ ತೌಸಂಡ್ ಅಷ್ಟು ಮೈಕ್ರೋ ಅಂಡ್ ಸ್ಮಾಲ್ ಇಂಡಸ್ಟ್ರೀಸ್ ಗಳಿದ್ದಾವೆ. ಉದ್ಯಮ ರಿಜಿಸ್ಟ್ರೇಷನ್ ನಲವತ್ತು ಸಾವಿರ ಹೆಚ್ಚು ತೋರಿಸುತ್ತೆ, ಅಲ್ಲಿ ಟ್ರೇಡ್ ಆಕ್ಟಿವಿಟಿ ಎಲ್ಲವೂ ಇರ್ತವೆ. ಆದ್ರೆ ಮೈಕ್ರೋ ಅಂಡ್ ಸ್ಮಾಲ್ ಇಂಡಸ್ಟ್ರೀಸ್ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಆ, ಹತ್ತು ಸಾವಿರದಷ್ಟು ಇದ್ದಾವೆ. ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಳು ನಲವತ್ತಾರಿದೆ, ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿಗಳು ಆರಿದೆ. ಆದ್ರೆ ನಾವು ಎಂಪ್ಲಾಯ್ಮೆಂಟ್ ಅನ್ನ ಕನ್ಸಿಡರ್ ಮಾಡಿದಂತ ಸಂದರ್ಭದಲ್ಲಿ major role micro and small industries ಕಡೆ ಹೆಚ್ಚು ಪ್ಲೇ ಮಾಡ್ತವೆ. ಇದರಿಂದ ಹೆಚ್ಚು ಎಂಪ್ಲಾಯ್ಮೆಂಟ್ಗಳು ಜನರೇಟ್ ಆಗ್ತದೆ. ಮೈಕ್ರೋ ಸ್ಮಾಲ್ ಮೀಡಿಯಂ ಸ್ಲ್ಯಾಬ್ಗಳಿದ್ದಾವೆ. ಮೈಕ್ರೋಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ರೆ, ಈಗ ಮೈಕ್ರೋ ಅಂತ ಕೂಡಲೇ ಏನಾಗುತ್ತೆ ಅಂದ್ಬಿಟ್ರೆ, ಈಗ ನೆಕ್ಸ್ಟ್ ನಮ್ಮ ಲಿಮಿಟೇಷನ್ ನಲ್ಲಿ ಬಜೆಟ್ ಅಲ್ಲಿ ಹೇಳಿದ ಪ್ರಕಾರ ಎರಡೂವರೆ ಕೋಟಿಯಷ್ಟು ಕೆಳಗಡೆ ಇರುವಂತಹ ಇನ್ವೆಸ್ಟ್ಮೆಂಟ್ಗಳು ಮೈಕ್ರೋಗೆ ಬಂದ್ಬಿಡುತ್ತದೆ. ಮೊದಲು ಒಂದು ಕೋಟಿಯಷ್ಟಿತ್ತು, ಎರಡೂವರೆ ಕೋಟಿ ಮಾಡಿದಾಗ ಅವರಿಗೆ ನಾವೇನು ಸಹಾಯಧನ ಕೊಡ್ತೀವಿ, ಅವುಗಳನ್ನು ಗಣನೆ ತೆಗೆದುಕೊಂಡಾಗ ಅವುಗಳ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ ಅವರಿಗೆ ಸಹಾಯಧನ ಕೊಟ್ಟು ಸಪೋರ್ಟ್ ಕೊಟ್ರೆ ಹೆಚ್ಚಿನ ಕೈಗಾರಿಕೆಗಳು ಬರಬಹುದು ಅನ್ನುವಂಥದ್ದು ನನ್ನ ಭಾವನೆ.